ಇಪ್ಪತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. Eight tan P equal to fifteen ಆದಾಗ sine P minus cos P ಗೆ ಸಮನಾದದ್ದು. ಸೊ ಇಲ್ಲಿ ಒಂದು ಲಂಬಕೋನ ತ್ರಿಭುಜ. ಸೊ ಇಲ್ಲಿ ಪಿ ಸೈನ್ ಪಿ ಅಲ್ವಾ, ಸೊ ಹಾಗಾದ್ರೆ ಇಲ್ಲಿ ಕೋನ ಪಿ. ಸೊ ಈ ಕೋನಕ್ಕೆ ಅಭಿಮುಖ ಬಾಹು ಕ್ಯೂ ಆರ್, ಪಿ ಗೆ ಅಭಿ ಪಾರ್ಶ್ವಬಾಹು ಕ್ಯೂ ಪಿ, ಲಂಬಕೋನಕ್ಕೆ ಅಭಿಮುಖ ಬಾಹು ವಿಕರ್ಣ. ಸೊ ಇಲ್ಲಿ eight tan P is equal to fifteen ಇದೆ. ಸೊ ಟ್ಯಾನ್ ಪಿ ಏನಾಗುತ್ತೆ ಹೇಳಿ? ಫಿಫ್ಟೀನ್ ಬೈ ಏಟ್ ಅಂದ್ರೆ ಇದೇನಾಗತ್ತೆ? ಟ್ಯಾನ್ ಪಿ ಯ ಅನುಪಾತಗಳು ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು, ಅಂದ್ರೆ ಆರ್ ಕ್ಯೂ ಹದಿನೈದು, ಕ್ಯೂ ಪಿ ಎಂಟು ಇದೆ. ಸೊ ಇಲ್ಲಿ ನಮಗೆ ಅಭಿಮುಖ ಬಾಹುವಿನ ಅಳತೆ ಗೊತ್ತು, ಪಾರ್ಶ್ವಬಾಹುವಿನ ಅನುಪಾತ ಗೊತ್ತಿದೆ. ಸೊ ನಾವೇನ್ ಮಾಡ್ಬೇಕಾಗಿದೆ ಇಲ್ಲಿ? ವಿಕರ್ಣ ಬೇಕಾಗತ್ತೆ. ಸೊ ವಿಕರ್ಣದ ಅಳತೆಯನ್ನ ಹೇಳ್ಬೇಕು. ಸೊ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಸೊ ಏನಾಗತ್ತೆ ಇದು? R Q square plus Q P square is equal to ಏನಾಗತ್ತೆ? ಆರ್ ಪಿ ಸ್ಕ್ವೇರ್ ಆಗತ್ತೆ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗತ್ತೆ. ಸೊ ಇದು ಆರ್ ಕ್ಯೂ ಹದಿನೈದು whole square plus eight whole square equal to R P whole square ಆಗತ್ತೆ ಮಕ್ಕಳು. ಸೊ ಹದಿನೈದು ಇಂಟು ಹದಿನೈದು ಮಾಡಿದಾಗ two twenty five plus sixty four ಆಗತ್ತೆ R P square. So two twenty five plus sixty four ಮಾಡಿದಾಗ two eighty nine equal to P R square. So P R is equal to ಏನಾಗುತ್ತೆ? Square root of two eighty nine. So P R is equal to ಎಷ್ಟು ಬರುತ್ತೆ ಮಕ್ಕಳೇ? ಸೆವೆಂಟೀನ್ ಬರುತ್ತೆ. ಹಾಗಾದ್ರೆ ಇಲ್ಲಿ ವಿಕರ್ಣ ಎಷ್ಟು ಬಂದಿದೆ? ಸೆವೆಂಟೀನ್ ಬಂದಿದೆ. ಸೊ ಈಗ ನಾವೇನ್ ಮಾಡ್ಬೇಕಾಗಿದೆ? ಸೈನ್ ಪಿ ಮತ್ತು ಕಾಸ್ ಪಿ ಯ ಬೆಲೆಯನ್ನ ನೋಡ್ಬೇಕು. ಸೊ ಸೈನ್ ಪಿ ಅಲ್ವಾ? ಸೊ ಸೈನ್ ಪಿ ಏನಾಗುತ್ತೆ ಹೇಳಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಸೊ ಇಲ್ಲಿ ಅಭಿಮುಖ ಬಾಹು ಹದಿನೈದು ಡಿವೈಡೆಡ್ ಬೈ ಹದಿನೇಳು. ಅದೇ ರೀತಿ ಕಾಸ್ ಪಿ, ಕಾಸ್ ಪಿ ಅಂದ್ರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಸೊ ಪಾರ್ಶ್ವಬಾಹುವಿನ ಅಳತೆ ಎಷ್ಟಿದೆ ಮಕ್ಕಳೇ? ಏಟ್ ಬೈ ಸೆವೆಂಟೀನ್ ಆಗತ್ತೆ. ಸೊ ಈಗ ನಾವೇನ್ ಮಾಡೋಣ? Sine P minus cos P ಅನ್ನ ಕಂಡುಹಿಡಿಯೋಣ. So sine P Fifteen divided by seventeen minus cos P ಏನಾಗುತ್ತೆ? ಏಟ್ ಡಿವೈಡೆಡ್ ಬೈ ಸೆವೆಂಟೀನ್ ಆಗುತ್ತೆ. ಸೊ ಇಲ್ಲಿ ಛೇದಗಳು ಸಮನಾಗಿದೆ, ಹಾಗಾಗಿ ಏನ್ ಮಾಡೋಣ? Fifteen minus eight divided by seventeen. So ಇದೇನಾಗುತ್ತೆ? Fifteen minus eight ಮಾಡಿದಾಗ ಸೆವೆನ್ ಬೈ ಸೆವೆಂಟೀನ್ ಆಗತ್ತೆ ಮಕ್ಕಳು. ಹಾಗಾದ್ರೆ ಇಲ್ಲಿ ಸೈನ್ ಪಿ ಮೈನಸ್ ಕಾಸ್ ಪಿಗೆ ಸಮನಾದದ್ದು ಸೆವೆನ್ ಬೈ ಸೆವೆಂಟೀನ್. ಅಂದ್ರೆ ಡಿ ಏನಾಗತ್ತೆ? ಸರಿಯಾದ ಉತ್ತರ ಆಗತ್ತೆ ಮಕ್ಕಳೇ.